ಮೆಟ್ರೋ ಸ್ಟೇಷನ್ ಫಸ್ಟ್ ಸ್ಟಾಪ್ ಹೇಳ್ತಿರೋದು. ಯಾವ್ದೇ ಸಿಟಿಯಲ್ಲಿ ಫಸ್ಟ್ ಮೆಟ್ರೋ ಸ್ಟಾಪ್ ಇದ್ರೆ ನೀವು ಇದ್ ಕೊಡ್ಬೇಕು. ಅದೇನ್ ಸ್ಟಾಪ್ ಕೊಡಲ್ಲ ನೀವು? ರೂಲ್ಸ್ ಗೊತ್ತಿಲ್ಲ ನಿಮಗೆ.
ಅದಕ್ಕೆ ಸರ್ವಿಸ್ ರೋಡಲ್ಲಿ ಬರ್ಬೇಕಪ್ಪ ಹೇಳಿದ್ದು.
ಅಲ್ಲ, ನಿಮಗೆ ಹಿರಿಯೂರು ಡಿಪೋ ರೂಲ್ಸ್ ಅಲ್ಲಿ ಕೊಟ್ಟಿಲ್ವಾ? ಹಿರಿಯೂರು ಡಿಪೋನಲ್ಲಿ ಇಲ್ದಿದ್ದೆಲ್ಲ ಮಾತಾಡ್ತಿರಲ್ಲ. ಏ ಅಣ್ಣ, ಸೈಡಿಗೆ ಹಾಕೋಣ. ನೀನು ಮಾಧವಾರ ನಿಲ್ಸ ಅಂದಿಲ್ವಾ ನಾನು? ನಿಮಗೆ ಗೊತ್ತಿಲ್ಲ ರೂಲ್ಸ್ ಎಲ್ಲ? ಮಾತಾಡಕ್ ಬರ್ತಿರಲ್ಲ. ಹೋಗಿ ಸರ್ವಿಸ್ ರೋಡ್ ಬೇಡ, ಹೈವೇ ನಿಲ್ಸಂದಿದ್ ಸೈಡಿಗೆ.
ಸರ್ವಿಸ್ ರೋಡಲ್ಲೇ ಬರ್ಬೇಕು, ಅದು ಗೊತ್ತಾ ನಿನಗೆ? ಸುಮ್ನೆ ಮಾತಾಡ್ತೆ. ಏನ್ ದಿನಗಲ್ದೆ ಇವ್ರಿಗೆ ಬರ್ತೀರ ರೂಲ್ಸ್ ಅಲ್ಲಿ?
ಯಾಕೆ ವಿಡಿಯೋ ಸ್ಟಾಪ್ ಇಲ್ಲ ಏನು?
ಓಹೋ, ಅದೇ ಕಣಯ್ಯ, ಏಕ ಬರ್ಬೇಕು ಸರ್ವಿಸ್ ರೋಡ್ ಅಂತ ಕೇಳಿ ರಿಕ್ವೆಸ್ಟ್ ಮಾಡಿ.
ವಿಡಿಯೋ ನಿಲ್ಲಿಸ್ತೀರಾ ಅದು ಹೈವೇ ಅಲ್ಲಿ? ಆದ್ರೆ ಸರ್ವಿಸ್ ರೋಡ್ ನಿಲ್ಲಿಸ್ತೀಯ ನೀನು? ಅದೆಲ್ಲ ಗೊತ್ತಿಲ್ಲ. ವಿಡಿಯೋ ನೀನ್ ಸರ್ವಿಸ್ ರೋಡ್ ನಿಲ್ಲಿಸ್ತೀಯಾ?
ನೀನೇನೋ ಇವನ ಮಾತಾಡ್ದಂಗ್ ಮಾತಾಡ್ಬಿಟ್ಟು.
ವಿಡಿಯೋ ನೀನ್ ಸರ್ವಿಸ್ ರೋಡ್ ನಿಲ್ಲಿಸ್ತೀಯಾ?
ಅದಕ್ಕೆ ಸರ್ವಿಸ್ ರೋಡಲ್ಲಿ ಬರ್ಬೇಕು ನಿಲ್ಸ್ಬೇಕಾದ್ರೆ.
ಗೊತ್ತಿಲ್ದಾರ ಮಾತಾಡ್ಬೇಡ, ಗೊತ್ತಿಲ್ದಾರ ಮಾತಾಡ್ಬೇಡ.
ಮತ್ತೆ ಗೊತ್ತಿಲ್ದ ನೀನ್ ತಿಳ್ಕೊಂಡ್ ಮಾತಾಡೋದು.
ಏ ಅಣ್ಣ, ಸೈಡಿಗೆ ಹಾಕ್ ಹೇಳ್ತೀನಿ. ಏನ್ ರೂಲ್ಸ್ ಗೊತ್ತಿಲ್ಲ ಏನಿಲ್ಲ, ಗಾಡಿ ತಂದ್ ಬಂದ್ಬಿಡ್ತೀರ. ಅಣ್ಣ, ಇಲ್ಲೇ ನಿಲ್ಸು.
ಏ ನಿಲ್ಸ್ಬೇಡ, ನಡಿಯ.
ನೀನ್ ಹೆಂಗ್ ನಿಲ್ಸಲ್ಲ ನೋಡ್ತೀನಿ. ನಿನ್ನ ಹೆಸರೇನು ಹೇಳು?
ಯಾ ನನ್ನ
ಏ ಹೇಳ ನಿನ್ನ ಹೆಸರು. ಅಣ್ಣ, ನಿನಗ್ ರೂಲ್ಸ್ ಗೊತ್ತಿಲ್ಲ ಅಂದ್ಮೇಲೆ ಗಾಡಿ ಹತ್ಬೇಡಿ.
ಕಡೆ ಆಯ್ತು, ಹೋಗ ಹೋಗ್.
ಯಾವ ವಿಡಿಯೋ ಹೈವೇ ನಿಲ್ಲಿಸ್ತೀರಾ ಅಂತ ಮಾಧವಾರ ಫಸ್ಟ್ ಸ್ಟಾಪ್ ಕೊಡಲ್ಲ ಸಿಟಿ ಮೆಟ್ರೋ ಹತ್ರ.
ಆಯ್ತು, ವಿಡಿಯೋ ಹತ್ರ ನಿಲ್ಸು, ಮೆಟ್ರೋ ಹತ್ರ ನಿಲ್ಸೋದು, ವಿಡಿಯೋ ಹತ್ರ ನಿಲ್ಸೋದು.
ಸರಿ, ನೀನ್ ಡಿಪೋ ಮ್ಯಾನೇಜರ್ ಹತ್ರ ಮಾತಾಡ್ತೀನಿ. ಮೇಡಮ್, ಏನ್ ಹೆಸರು ಮೇಡಮ್ ನಿಂದು?
ಆಯ್ತು, ಮಾತಾಡು, ಅವನ ಹತ್ರ ಮಾತಾಡು.
ನೋಡಿ, ಇದು ಹಿರಿಯೂರು ಡಿಪೋ ಗಾಡಿ ಬೆಳಿಗ್ಗೆ 4:30 ಬಿಡುತ್ತೆ. ಇವನ್ ಏನ್ ಹೇಳ್ತಾನೆ, ವಿಡಿಯೋನ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ. ವಿಡಿಯೋ ಸ್ಟಾಪ್ ನಾನು ಸರ್ವಿಸ್ ರೋಡ್ ಅಲ್ಲಿ ಕೊಡ್ತೀನಿ, ಮಾಧವರ ಹೈವೇ ಇದೆ ಕೊಡಲ್ಲ ಅಂತ. ಸರಿ ಓಕೆ ಅಂತ ವಿಡಿಯೋ ನೋಡಿ ಹೈವೇನಲ್ಲೇ ನಿಲ್ಸಿ ಹೋಗ್ತಿದ್ದಾನೆ. ಯಾವುದೇ ತರ ಸರ್ವಿಸ್ ರೋಡಿಗೆ ಹೋಗಲ್ಲ. ಎಷ್ಟು ಸುಳ್ಳು ಹೇಳ್ತಾನೆ, ಎಷ್ಟು ಅಹಂಕಾರ ಇದೆ ಈ ಡ್ರೈವರ್ ಕಂಡಕ್ಟರ್ ಗಳಿಗೆ ಅಂದ್ರೆ. ಇವ್ರಿಗೆ ಇಂತ ನನ್ ಮಕ್ಳಿಗೆ ಇವ್ರಿಗೆ ಏನಕ್ಕೆ ಇಟ್ಕೊಂಡಿದ್ದೀರಾ ಡ್ಯೂಟಿಗೆ? ಸಸ್ಪೆಂಡ್ ಮಾಡಿಸಿ ಈ ತರ ಡ್ಯೂಟಿ ಮಾಡಂಗಿದ್ರೆ. ಮಾಧವರ ಹತ್ರ ಸ್ಟಾಪ್ ಕೊಡಕ್ಕೆ ಹೈವೇನಲ್ಲಿ ಸಪರೇಟ್ ಲೇನ್ ಇದೆ, ಅಲ್ಲಿ ಆರಾಮಾಗಿ ಸ್ಟಾಪ್ ಕೊಡ್ಬೋದಿತ್ತು. ಇಲ್ಲಿ ವಿಡಿಯೋನಲ್ಲಿ ಸಪರೇಟ್ ಲೇನ್ ಇಲ್ಲ, ಆದ್ರೂ ವಿಡಿಯೋ ಸ್ಟಾಪ್ ಕೊಟ್ಟು ಮಾಧವಾರ ಕೊಟ್ಟಿಲ್ಲ. ಎಷ್ಟು ದುರಹಂಕಾರ ಈ ಕಂಡಕ್ಟರ್ಗೆ ಅಂದ್ರೆ. ಇವ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಬೇಕು. ಹಿರಿಯೂರು ಡಿಪೋ ಮ್ಯಾನೇಜರ್ ಹೇಳ್ತಿದ್ದೀನಿ, ಇವ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾನು ಯಾವ ಲೆವೆಲ್ ಕಂಪ್ಲೇಂಟ್ ರೈಸ್ ಮಾಡ್ಕ ಆ ಲೆವೆಲ್ ಕಂಪ್ಲೇಂಟ್ ರೈಸ್ ಮಾಡ್ತೀನಿ.